ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅರ್ಜುನನ ಪತ್ನಿ ಸುಭದ್ರೆಯ ತಾಯಿ ಯಾರು? ದೇವಕಿ, ರೋಹಿಣಿ, ಯಶೋಧ, ಸತ್ಯವತಿ. ರೋಹಿಣಿ. ಅತ್ಯಂತ ಪ್ರಾಚೀನ ವೇದ ಯಾವುದು? ಯಜುರ್ವೇದ, ಋಗ್ವೇದ, ಸಾಮವೇದ, ಆಯುರ್ವೇದ. ಋಗ್ವೇದ. ಲಭ್ಯವಿರುವ ಉಪನಿಷತ್ತುಗಳ ಒಟ್ಟು ಸಂಖ್ಯೆ ಎಷ್ಟು? 64, 108, 18, 20. 108. ಮಹಾಭಾರತ ಯುದ್ಧವು ನಡೆದ ಕುರುಕ್ಷೇತ್ರವು ಈಗಿನ ಯಾವ ರಾಜ್ಯದಲ್ಲಿದೆ? ಉತ್ತರ ಪ್ರದೇಶ, ಉತ್ತರಾಖಂಡ್, ಹರಿಯಾಣ, ಪಂಜಾಬ್. ಹರಿಯಾಣ. ಭೀಷ್ಮನ ಮೊದಲಿನ ಹೆಸರೇನು? ಸುಧನ್ವ, ನಚಿಕೇತ, ದೇವವ್ರತ, ದೇವರಾಜ. ದೇವವ್ರತ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್.